ಇಳಕಲ್ ತಾಲೂಕಿನ ವಡಗೇರಿ ಗ್ರಾಮದ ಚಿಲ್ಡ್ರನ್ಸ್ ಸಕ್ಸಸ್ ಸ್ಕೂಲ್ ಏಕಲ್ ವಿದ್ಯಾಲಯದಲ್ಲಿ S S L C ಅಂತಿಮ ವರ್ಷದ ವಿದ್ಯಾರ್ಥಿಗಳಿಗೆ ಇಂದು ಶುಭಾಶಯವನ್ನ ಕೋರಲಾಯಿತು. ವೇದಿಕೆಯನ್ನು ಅಲಂಕರಿಸಿದ ಜೆಪಿ ಕಂಪ್ಲಿ, ಸೋಮಪ್ಪ ಕೆಂದೂರ್, ಎಸ್ ಸರ್ಕಾವಸ್ ಮುಂತಾದ ಗಣ್ಯ ಮಹನೀಯರಿಂದ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು. ಆರ್ ಮುಜಾವರ್ ಅವರು ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ವಿಶೇಷ ಉಪನ್ಯಾಸವನ್ನ ನೀಡಿದರು. ಶರಣಪ್ಪ ಕುರ್ಬರ್, ಧರ್ಮಪ್ಪ ವಗ್ಗರ್, ಎಂಬಿ ನೆಗ್ಲಿ, ಕರಿಯಪ್ಪ ಮಾದರ್, ಲಕ್ಷ್ಮಣ್ ಮಾದರ್ ಮತ್ತು ಶಾಲೆಯ ಶಿಕ್ಷಕರಾದ ಬಸು ಮಾದರ್, ಮೈಬೂ ನದಾಫ್ ಮತ್ತು ಆಡಳಿತ ಮಂಡಳಿಯ ಮತ್ತಿತರರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಒಂದು ಹದಿನೈದು ದಿವಸ ಮುಂಚೆ ಎಸ್ ಎಲ್ ಸಿ ಆದ ನಂತರ ಏನು, ಪಿ ಯು ಸಿ ಆದ ನಂತರ ಏನು, ಮಕ್ಕಳನ್ನ ನಾವು ಯಾಕೆ ಬಿಲ್ಡಪ್ ಮಾಡಬೇಕು?
ಪರೀಕ್ಷೆಯನ್ನು ಪಾಸು ಮಾಡಿದ ವಿದ್ಯಾರ್ಥಿ ಎಂಬ ಹೆಗ್ಗಳಿಕೆ ಪಾತ್ರವಾಯಿತು. ಆ ಪ್ರೀತಿಯ ವಿದ್ಯಾರ್ಥಿಯೇ ಸೈನಜ್ ನದಾಫ್. ಹಾಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಮಾರ್ಚ್ ತಿಂಗಳ ಮಹಾದಾನಿಗಳಾದ ಶ್ರೀ ನವಲಿ ಹಿರೇಮಠಿವರು ಮಾಡಿರುವ ಸಹಾಯಧನದಿಂದಾಗಿ ಒಂದು ಸುಂದರವಾದ ಕಟ್ಟಡವನ್ನು ನಿರ್ಮಿಸಿಕೊಂಡು ಸುಮಾರು ವಿದ್ಯಾರ್ಥಿಗಳಿಗೆ ಪೂರ್ವ ಪ್ರಾಥಮಿಕ ಹಾಗೂ ಏಕಲ್ ಶಾಲೆ, ನವೋದಯ, ಮೊರಾರ್ಜಿ, ರಾಣಿ ಚೆನ್ನಮ್ಮ, ಎನ್ಎಂಎಂಎಸ್, ಎನ್ಟಿಎಸ್ ಇತ್ಯಾದಿ ತರಬೇತಿಯನ್ನು ನೀಡಲಾಗುತ್ತದೆ. ಹಾಗೆ ನಮ್ಮ ಸಂಸ್ಥೆಗೆ ಬಹಳಷ್ಟು ದಾನಿಗಳು ಪ್ರೀತಿಯಿಂದ ಕಾಣಿಕೆಯನ್ನು ನೀಡಿರುತ್ತಾರೆ ಎಂದು ಹೇಳಲು ಸಂತಸವಾಗುತ್ತದೆ.
ಸರಿ ಹೋಗಿತ್ತಾರ, ಇವನ್ ಯಾಕೆ ಹಿಡ್ಕೊಂಬಂದೀವಲ್ಲ ಇಟ್ಟೊತ್ನ್ಯಾಗ ಅಂತ ಹೇಳಿ. ಹೌದಾ? ಬಾಳ ಖುಷಿ ಆತತಿ, ಸುಮ್ ಕುಂತ್ ಕೇಳಾತಿರಿ. ಆ, ಇದೇ ಖುಷಿ ನಿಮ್ ಮನ್ಯಾಗ ಹೋಗಿರ್ಲಿ. ಆ, ನಮ್ ಹುಡುಗರು ಬಹುಶಃ ಹೈಸ್ಕೂಲ್ ಮತ್ತು ಪ್ರೈಮರಿ ಒಳಗ ಪಾರ್ಟಿ ಮಾಡೋದು, ಹ್ಯಾಪಿ ಬರ್ತ್ಡೇ ಆಚರಣೆ ಮಾಡ್ಕೊಳ್ಳೋದು ಬಿಟ್ಟಿರಿ ಅಂತ ಅನ್ಕೊಂಡಿನಿ. ಅದು ಕಾನೂನಿನ ಶಿಸ್ತು ಕ್ರಮಕ್ಕೆ ಒಳಪಡುತ್ತೆ. ಇನ್ನೂ ಒಂದ್ಸಾರಿ ಹೇಳ್ತೀನಿ, ಹೈಸ್ಕೂಲ್ ಗ್ರೌಂಡ್ ಆಗಿರ್ಬೋದು, ಪ್ರೈಮರಿ ಸ್ಕೂಲ್ ಗ್ರೌಂಡ್ ಆಗಿರ್ಬೋದು, ಇಲ್ಲಿ ಹೋಗಿ ಯಾರು ಹ್ಯಾಪಿ ಬರ್ತ್ಡೇ ಮಾಡಿ ಎರಡ್ ನೂರು ರೂಪಾಯಿ ಕೇಕಿಗೆ ಎರಡ್ ಸಾವಿರ ರೂಪಾಯಿ ಸೆರೆ ಕುಡಿಬಾರ್ದು ಅಂತ ವಿನಂತಿ ಮಾಡ್ಕೋತೀನಿ.